ಸಹಕಾರಿ ಸಂಘ ಲಾಭದಲ್ಲಿ ನಡೆಯುವಂಥದ್ದು. 23 ವರ್ಷದಲ್ಲಿ ಸಂಘ 15%ಗಿಂತ ಹೆಚ್ಚಿಗೆ ಡಿವಿಡೆಂಡ್ ಕೊಟ್ಟಿರತಕ್ಕಂಥದ್ದು. 23 ವರ್ಷ ಕೂಡ ಸ್ಟಾಫ್ ಅವರಿಗೆ ಎಲ್ರಿಗೂ 2 ತಿಂಗಳ ಬೋನಸ್ ಕೊಟ್ಟಿರತಕ್ಕಂಥದ್ದು. ಅದು ಅಲ್ಲದೆ ವರ್ಷ ಪ್ರತಿ ಒಂದು 10 ಲಕ್ಷ ರೂಪಾಯಿಯ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಸರ್ಕಾರಿ ಶಾಲೆಯ ಮಕ್ಕಳಿಗೆ, 7ನೇ ಮತ್ತು 8ನೇ ಕ್ಲಾಸಿನ ಮಕ್ಕಳಿಗೆ ಸುಮಾರು 250 ಜನಕ್ಕೆ 2,000ದಾಗೆ 5 ಲಕ್ಷದಾಗೆ ಈಗ 6 ವರ್ಷದಿಂದ ಕೊಡ್ತಾ ಬರ್ತಾ ಇದ್ದೇವೆ. ಇಷ್ಟವರೆಗೆ ನಾನು 31 ಲಕ್ಷ ಚಿಲ್ಲರೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ 2,000ದಾಗೆ ಕೊಟ್ಟಂತದ್ದು ನಿಮ್ಮ ಗಮನಕ್ಕೆ. ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾವು ಈಗಾಗಲೇ 1 ಕೋಟಿ ಚಿಲ್ಲರೆಗೆ ಒಂದು ಜಾಗವನ್ನು, 75 ಸೆನ್ಸ್ ಜಾಗವನ್ನು ಸವಣೂರಲ್ಲಿ ಖರೀದಿ ಮಾಡಿದ್ದು, ಈಗಾಗಲೇ ಅದರಲ್ಲಿ 5.5 ಕೋಟಿ ರೂಪಾಯಿಯ ಕಟ್ಟಡ ನಿರ್ಮಾಣ ಹಂತ ಸಂಪೂರ್ಣಗೊಳ್ಳಲಿಕ್ಕೆ ತಯಾರಾಗಿದೆ. ಫೆಬ್ರವರಿ ಅಕೇರಿ ಅಥವಾ ಮಾರ್ಚ್ ಪ್ರಥಮ ವಾರದಲ್ಲಿ ಅದನ್ನು ಜನರಿಗೆ ಲೋಕಾರ್ಪಣೆ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ಬಹಳ ಅದ್ದೂರಿಯಾಗಿ ನಡೀಲಿಕ್ಕಿದೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇವತ್ತು ನನ್ನಲ್ಲಿ 161 ಕೋಟಿ ರೂಪಾಯಿ ಈ ವರ್ಷ ನನ್ನ ಹತ್ರ ಈಗಿನ ಡೇಟ್ಗೆ ಇವತ್ತಿಗೆ 161 ಕೋಟಿ ರೂಪಾಯಿ ಠೇವಣಿ ಹೊಂದಿಕೊಂಡಿದ್ದೇವೆ. 143 ಕೋಟಿ ರೂಪಾಯಿ ಸಾಲ ನೀಡಿದ್ದೇವೆ. ಬರುವ ವರ್ಷ ನಾಳ್ದು ಮಾರ್ಚ್ 30ಕ್ಕೆ ನಮ್ಮದು ಟಾರ್ಗೆಟ್ 175 ಕೋಟಿ ರೂಪಾಯಿ ಆಗಬೇಕು. ಅದಕ್ಕಾಗಿ ಈಗಾಗಲೇ ನನ್ನ ನೌಕರ ವೃಂದದವರೆಲ್ಲ ಶ್ರಮಿಸಿದ್ದಾರೆ ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಏನಾದ್ರು ಕೇಳಲಿಕ್ಕಿದ್ರೆ ಕೇಳಿ, ನಾವು ಅದಕ್ಕೆ ಬೇಕಾದಂತ ಉತ್ತರವನ್ನು ಮಾಡ್ತೀವಿ.
ಮುಂದಿನ ಶಾಖೆಗಳ
ಯಾವುದು?
17 ಶಾಖೆ ಆಯ್ತಲ್ಲ, ಮುಂದಿನದು?
ಹೇಳಿ.
17 ಶಾಖೆ ಈಗ ಆಯ್ತಲ್ಲ, 17 ಶಾಖೆ.
ಅಲ್ಲಲ್ಲ, 25ನೇ ವರ್ಷಕ್ಕೆ ನಾವು 20 ಬ್ರಾಂಚ್ಗಳನ್ನು ಮಾಡುವ ಗುರಿಯನ್ನು ಹೊಂದಿದ್ದೇವೆ. ಇನ್ನು 1 ವರ್ಷ 3 ತಿಂಗಳಿದೆ 25 ವರ್ಷಕ್ಕೆ. ಆ 1 ವರ್ಷ 3 ತಿಂಗಳಲ್ಲಿ 3 ಶಾಖೆಗಳನ್ನು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತೆಗಿಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಒಂದು ಮತ್ತೊಂದು ವಿಶೇಷತೆ ಏನು ಅಂದ್ರೆ, ನನ್ನ ಸಂಸ್ಥೆ ಈ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗೆ ಮಾತ್ರ ಇದ್ದದ್ದು. ಈ ವರ್ಷ ನಾವು ಅದನ್ನು ಉಡುಪಿ ಮತ್ತು ಮಡಿಕೇರಿಗೆ ವಿಸ್ತರಣೆ ಮಾಡಿಕೊಂಡು, ಮಡಿಕೇರಿಯಲ್ಲಿ ಒಂದು, ಉಡುಪಿಯಲ್ಲಿ ಒಂದು, 2, ಮತ್ತೆ ಒಂದು ನಮ್ಮ ಜಿಲ್ಲೆಯಲ್ಲಿ, ಹಾಗೆ 3 ಬಲೆ ಬಂಡಲ್ ಇದೆ ಇದೆ. ಹಾಗೆ ಇನ್ನುಳಿದ 3 ಶಾಖೆಗಳಲ್ಲಿ ಒಂದು ಮಡಿಕೇರಿಯಲ್ಲಿ, ಒಂದು ಉಡುಪಿಯಲ್ಲಿ ತೆರೆಯುವುದರೊಟ್ಟಿಗೆ ಒಂದು ನಮ್ಮ ಜಿಲ್ಲೆಯಲ್ಲಿ ಮಾಡುವ ಹಾಗೆ 25 ವರ್ಷದ ಒಳಗೆ 20 ಶಾಖೆಗಳನ್ನು ಹೊಂದುವಂತ ಒಂದು ವ್ಯವಸ್ಥೆ ಮತ್ತು 200 ಕೋಟಿ ಠೇವಣಿಯನ್ನು ಸಂಗ್ರಹಿಸುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಅದಕ್ಕೆ ಹೌದು.
ಗುರಿ
ಸಹಕಾರಿ ಸಂಘಗಳು ಒಂದಲ್ಲ ಒಂದು ಇದರಲ್ಲಿ ಹಿಂದೆ ಬೀಳ್ತವೆ. ಆದ್ರೆ ನಾನು ಏನು ಗಡಿಬಿಡಿ ಮಾಡದೆ ಪ್ರತಿ ವರ್ಷಕ್ಕೆ ಒಂದು 15% ಇನ್ಕ್ರೀಸ್ಮೆಂಟ್ ನಾಗೆ ತಂದು ಮೂರು ಉದ್ದೇಶ. ಒಂದನೇದು ಲಾಭ ಬರಬೇಕು, ಎರಡನೇದು 15%ಗಿಂತ ಮೆಂಬರಿಗೆ ಡಿವಿಡೆಂಡ್ ಕೊಡಬೇಕು, ಮತ್ತೆ ಪ್ರತಿ ನೌಕರಿಗೆ 2 ತಿಂಗಳ ಬೋನಸ್ ಸಿಕ್ಕುವ ರೀತಿಯಲ್ಲಿ ಮಾಡಬೇಕು, ಮತ್ತೆ ಒಂದು ಅಂಶವನ್ನು ಸಮಾಜಕ್ಕೆ ಅರ್ಪಣೆ ಮಾಡಬೇಕು ಅಂತ ಹೇಳುವ ಈ ನಾಲ್ಕು ಉದ್ದೇಶಗಳನ್ನು ಇಟ್ಟುಕೊಂಡು ಮಾಡೋದು. ವಿಶೇಷ ಅಂದ್ರೆ ಅದೇ, ಈ 23 ವರ್ಷ ಕೂಡ ಈ ನಾಲ್ಕನ್ನು ಕೂಡ ನಾವು ಸಾಧಿಸಿದ್ದೇವೆ. ಈಗ ಕೆಲವು ಸಹಕಾರಿ ಸಂಘಗಳನ್ನು ನೋಡ್ತೇವೆ, ಒಂದು ಲಾಸು, ಒಂದು ಆಡಿಟ್ ನಲ್ಲಿ ಬಿ ಬರುವುದು, ಒಂದು ವರ್ಷ ಡಿವಿಡೆಂಡ್ ಕೊಡ್ಲಿಕ್ಕೆ ಹಣ ಇಲ್ಲ ಅವ್ರ ಹತ್ರ, ಇಲ್ಲ ಇದೆ ಇದಿಲ್ಲ. ನಮ್ದು 23 ವರ್ಷದಿಂದಲೂ ಒಂದೇ ರೀತಿ ಅದನ್ನು ಬಹಳ ಜಾಗ್ರತೆಯಿಂದ ನಡೆಸಿಕೊಂಡು ಬರುವಂತಹದ್ದು ನಮ್ದೊಂದು ಹೆಗ್ಗಳಿಕೆ ಅಂತ ನಿಮ್ಮ ಗಮನಕ್ಕೆ. ಅಶ್ವಿನ್ ಎಲ್ ಶೆಟ್ಟಿ ನಿರ್ದೇಶಕ, ಜಯರಾಜ್ ಭಂಡಾರಿ, ಸುಂದರ್ ರೈಗಳು ಉಪಾಧ್ಯಕ್ಷ, ಸಿಇಒ ವಸಂತ, ಎಜಿಎಂ ಸುನಾಥ್ ಉಪಸ್ಥಿತರಿದ್ದರು ಅಂತ. ಸರಿ ಆಯ್ತಾ? ಊಟ. ಒಂಜೆ ಒಟ್ಟಿಗೆ ಒಟ್ಟಿಗೆ ಒಂಜೆ.
ಆತ್ಮೀಯರೇ, ನಮ್ಮ ಸಂಘದ 17ನೇ ಶಾಖೆಯನ್ನ ಈಶ್ವರಮಂಗಲದಲ್ಲಿ ನಾವು ತೆರೆದಿದ್ದೇವೆ. ಆ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮ್ಮ ಸಂಘದ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ. ಹಾಗೆ ನಮ್ಮ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಿರ್ದೇಶಕರಿಗೆ ಹಾಗೂ ಮಹಾಪ್ರಬಂಧಕರಿಗೆ ಕೂಡ ಧನ್ಯವಾದಗಳು.
Thank you.
ಪ್ರಸ್ತುತ ಶಾಖೆ ಓಪನ್ ಮೋದಿ ಮಾಡ್ತಾರೆ. ಪ್ರಸ್ತುತ ಶಾಖೆ ಓಪನ್ ಮೋದಿ ಮಾಡ್ತಾರೆ. ಫಸ್ಟ್.